ಸಾಂಸ್ಕೃತಿಕ ನಗರಿ ಮೈಸೂರಿನ ಕಲಾಮಂದಿರದಲ್ಲಿ ವೇದಿಕೆಯಲ್ಲಿ ಸುಗಮ ಸಂಗೀತ ಪರಿಷತ್ತು ಘಟಕದಿಂದ ನಡೆಯುತ್ತಿರುವ 19ನೇ ಸುಗಮ ಸಂಗೀತ ರಾಜ್ಯ ಸಮ್ಮೇಳನ ಗೀತೋತ್ಸವ 2025 ಗಾನಸುಧೆ ಸಭಿಕರ ಮನಗೆದ್ದಿತು. ಬೇಂದ್ರೆರವರ ಶ್ರಾವಣ ಬಂತು ಮತ್ತು ರತ್ನಾಕರ ರಚನೆಯ ಸ್ಮರಣೆ ದೇಶಭಕ್ತಿಯನ್ನ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಕದಂಬ ರತ್ನಾಕರ್ ಹಾಗೂ ಸಂಗಡಿಗರಾದ ದಿವ್ಯಾ ಶೇಟ್, ಉಮೇಶ್ ಮುಂಡಳ್ಳಿ, ಉಮಾಕಾಂತ್ ಗೌಡ, ಜ್ಯೋತಿ, ಯಶಸ್ವಿನಿ, ದೀಕ್ಷಾ, ಸರೋಜಾ, ಶ್ರೇಯಾ, ಮಾನಸ, ಓಂಕಾರ್ ಲಿಪಿ ಸಾಂಘಿಕವಾಗಿ ಪ್ರಸ್ತುತಪಡಿಸಿದರೆ, ಕವಿಚಿತ್ರ ಗೀತೆಯಲ್ಲಿ ಕುವೆಂಪುರವರ ದೋಣಿ ಸಾಗಲಿ ಗೀತೆಯನ್ನ ರತ್ನಾಕರ ಹಾಗೂ ದಿವ್ಯ ಹಾಡಿ ನೆರೆದ ಸಾವಿರಾರು ಕಲಾಭಿಮಾನಿಗಳ ಮನಗೆದ್ದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ಸಿ ಮಹದೇವಪ್ಪ, ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲ್ಗೌಡ, ಶಾಸಕ ಟಿಎಸ್ ಶ್ರೀವತ್ಸ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ಕೆಎಂ ಗಾಯತ್ರಿ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜ್, ಕವಿ ಸಾಹಿತಿಗಳಾದ ಚಂದ್ರಶೇಖರ್ ಕಂಬಾರ್, ಸಿದ್ದಲಿಂಗ ಪಟ್ಟಣಶೆಟ್ಟಿ ಇತರರು ಉಪಸ್ಥಿತರಿದ್ದರು. ಭಾವಶ್ರೀ ಮತ್ತು ಕಾವ್ಯಶ್ರೀ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಬಿಆರ್ ಲಕ್ಷ್ಮಣರಾವ್, ನಾ ದಾಮೋದರ್ ಶೆಟ್ಟಿ, ರತ್ನಮಾಲಾ ಪ್ರಕಾಶ್, ಕೆಎಸ್ ಸುರೇಖ, ಪರಿಷತ್ತಿನ ಅಧ್ಯಕ್ಷ ವೈಕೆ ಮುದ್ದುಕೃಷ್ಣ, ಕಾರ್ಯಾಧ್ಯಕ್ಷ ಕಿಕ್ಕೇರಿ ಕೃಷ್ಣಮೂರ್ತಿ, ಸಮ್ಮೇಳನಾಧ್ಯಕ್ಷ ನಗರ ಶ್ರೀನಿವಾಸ್ ಉಡುಪ ಹಾಗೂ ಮೈಸೂರು ಘಟಕದ ಅಧ್ಯಕ್ಷ ನಾಗರಾಜ್ ಭೈರಿ ಮುಂತಾದವರಿದ್ದರು. ಗಾಯಕರನ್ನ ಖ್ಯಾತ ಗಾಯಕಿ ರತ್ನಮಾಲಾ ಪ್ರಕಾಶ್ ಹಾಗೂ ಅರ್ಚನಾ ಉಡುಪ ಗೌರವಿಸಿದರು. Nudisiri news desk, Sirsi.